ಗೋಷ್ಠಿಯ ಪ್ರಮುಖ ಉದ್ದೇಶ ಇರುವಂತಹದ್ದು ಎರಡು ವಿಚಾರಗಳ ಬಗ್ಗೆ ನಾನಿವತ್ತು ತಮ್ಮ ಮೂಲಕ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತಾಡಬೇಕಂತ ಬಯಸಿದ್ದೇನೆ. ಮೊದಲನೆಯ ಉದ್ದೇಶ, ಬೆಲೆ ಏರಿಕೆ ಬಗ್ಗೆ ಬಿಜೆಪಿಯವರು ಜನಾಕ್ರೋಶ ಯಾತ್ರೆಯನ್ನು ಮಾಡಿದ್ದಾರೆ. ಜನಾಕ್ರೋಶ ಯಾತ್ರೆ ಯಾರ ವಿರುದ್ಧ ಅಂತ ಅವರು ಹೇಳ್ತಾ ಇಲ್ಲ. ಕೇಂದ್ರ ಸರ್ಕಾರ ಬಿಜೆಪಿಯ ನೇತೃತ್ವದಿದೆ. ಕೇಂದ್ರ ಸರ್ಕಾರ ಪೆಟ್ರೋಲು, ಡೀಸೆಲು ಮತ್ತು ಅಡುಗೆ ಅನಿಲ ರೇಟನ್ನು ವಿಪರೀತವಾಗಿ ಏರಿಕೆ ಮಾಡಿದೆ. ಯಾವುದೇ ಬೆಲೆ ಏರಿಕೆಗೆ ಮೂಲ ಕಾರಣ ಇರುವುದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗೋದು. ಯಾವಾಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗ್ತದೋ ಆವಾಗ ಎಲ್ಲ ಮೂಲಭೂತ ವಸ್ತುಗಳ ಮತ್ತು ಅವಶ್ಯ ವಸ್ತುಗಳ ಬೆಲೆ ಏರಿಕೆ ಜಾಸ್ತಿ ಆಗ್ತದೆ ಅಂತ ಹೇಳೋದು ಎಲ್ಲ ಸಾಮಾನ್ಯ ಜನರಿಗೂ ಗೊತ್ತಿದೆ. ಹಾಗಾಗಿ ಪೆಟ್ರೋಲ್, ಡೀಸೆಲ್ ಮತ್ತು ಅಡುಗೆ ಅನಿಲ ದರ ಜಾಸ್ತಿ ಮಾಡಿದಂಥ ಬಿಜೆಪಿಯವರ ನೀತಿ ಏನು? Whom you are fighting against? ನೀವು ಯಾರ ವಿರುದ್ಧ ಫೈಟ್ ಮಾಡ್ತಾ ಇದ್ದೀರಿ? ನೀವು ಜನಸಾಮಾನ್ಯರಿಗೋಸ್ಕರ ಆದ ತೊಂದರೆ ಬಗ್ಗೆ ಫೈಟ್ ಮಾಡ್ತಾ ಇದ್ದೀರೋ ಅಥವಾ ನಿಮ್ಮ ಸ್ಥಾನವನ್ನು ಉಳಿಸಿಕೊಳ್ಳಿಕ್ಕೆ? ಬಿಜೆಪಿ ರಾಜ್ಯದಲ್ಲಿ ಜೀವ ಇದೆ, ಬಿಜೆಪಿಯಲ್ಲಿ 4 ಜನ ಇದ್ದಾರೆ, ಸಸ್ಪೆಂಡ್ ಆದವರು ಬಿಟ್ಟವರು ಹೊರಗೆ ಹೋಗಿ ಕೆಲವು ಲೀಡರ್ಗಳು ಉಳಿದಿದ್ದಾರೆ, ಅವರಿಗೆ ಆಶ್ರಯಕ್ಕಾಗಿ ನೀವು ಪ್ರತಿಭಟನೆ ಮಾಡ್ತೀರೋ ಅಂತ ನೀವು ಹೇಳಬೇಕು. ಇವತ್ತು ಜನಾಕ್ರೋಶ ಇರೋದು ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ. GST CST ಜಾಸ್ತಿ ಮಾಡಿದ್ರಿ, ಚಿನ್ನದ ಬೆಲೆ ಮುಟ್ಲಿಕ್ಕೆ ಆಗುವುದಿಲ್ಲ, ಒಂದು ತಾಳಿಯನ್ನು ತೆಗೆದುಕೊಳ್ಳಿಕ್ಕೂ ಆಗುವುದಿಲ್ಲ. ಇವತ್ತು ಮೋಟಾರ್ ವೆಹಿಕಲ್ಗಳ ದರವನ್ನು ಜಾಸ್ತಿ ಮಾಡಿದಿರಿ, GST ದರವನ್ನು ಯಥಾಶವಾಗಿ ಜಾಸ್ತಿ ಮಾಡಿ ಇವತ್ತು ಸಮಾಜದಲ್ಲಿ ಒಂದು ಇಡ್ಲಿ ತಿನ್ಲಿಕ್ಕೆ ಹೋದರೆ ಒಂದು ಇಡ್ಲಿಗೆ 2 ರೂಪಾಯಿ ಆದರೆ ಅದರಲ್ಲಿ 50 ಪೈಸೆ GST CST ಕೊಡಬೇಕು. ಸಾಮಾನ್ಯ ವರ್ಗಗಳ ಜನರ ಬೆಲೆ ಏರಿಕೆ ಮಾಡಿದಂಥವರು ನೀವು ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದನ್ನು ಬಿಟ್ಟು ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಅಂತ ಹೇಳಿರುವುದು ನಿಮ್ಮ ಬಾಯ್ತಪ್ಪಿನಿಂದ ಆಗಿರ್ತಕ್ಕಂಥದ್ದು ಅಥವಾ ನಿಜವಾಗಿ ನೀವು ಜನಪರವಾಗಿ ಮಾಡ್ತಿದ್ದೀರೋ ಅಂತ ಹೇಳೋದನ್ನು ಜನರಿಗೆ ಸ್ಪಷ್ಟಪಡಿಸಬೇಕು. ನನ್ನ ಪ್ರಕಾರ ಇವತ್ತು ಏನಾದರೂ ಬೆಲೆ ಏರಿಕೆ ಆಗಿದ್ದಿದ್ರೆ ಅದಕ್ಕೆ ಬಿಜೆಪಿಯ ಕೇಂದ್ರ ಸರ್ಕಾರದ ನೀತಿಯೇ ನೇರ ಕಾರಣ. ಇವತ್ತು ಯಾರು ನಮ್ಮ ಲಾರಿಯವರು ಇವತ್ತು ರಾತ್ರಿಯಿಂದ ಪ್ರತಿಭಟನೆ ಮಾಡ್ತೇನೆ ಹೇಳಿದ್ದಾರೆ. ನಾಳೆಯಿಂದ ಲಾರಿಯವರು ಪ್ರತಿಭಟನೆ ಆದರೆ ಅಲ್ಲಿ ಸಿಗುವಂಥ ಲಾರಿಗಳ ಮಾಲಕರು ಹೇಳಿದ್ದಾರೆ, ಪ್ರತಿಭಟನೆ ಮಾಡಿದರೆ ನಾಳೆಯಿಂದ ಬೆಲೆ ಏರಿಕೆ ಆಟೋಮೆಟಿಕ್ ಆಗುತ್ತೆ, ಅವಶ್ಯ ವಸ್ತುಗಳು ಸಿಗುವುದಿಲ್ಲ ಅಲ್ಲಿ. ಮತ್ತೆ ಏನು ನಿಮ್ಮದು ಸಹಕಾರ? ರೈತರಿಗೆ ಇಲ್ಲ, ಯುವಕರಿಗೆ ಏನು ಉದ್ಯೋಗ ಕೊಟ್ರ, ಸ್ಟೈಪೆಂಡ್ ಕೊಟ್ರ? ಅದು ರಾಜ್ಯ ಸರ್ಕಾರ ಕೊಟ್ಟಿದೆ. ಬಡವರಿಗೆ ಏನಾದರೂ ಕೊಟ್ರ?
ಯಾವ ಯೋಜನೆ ಮೂಲಕ ಬಡವರಿಗೆ ಕೊಟ್ರಿ? ಫುಡ್ ಸೆಕ್ಯೂರಿಟಿ ಆಕ್ಟ್ ಜಾರಿಗೆ ತಂದು ಬಡವರಿಗೆ ಅಕ್ಕಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದು ಅದು ಕಾಂಗ್ರೆಸ್ ಸರ್ಕಾರ. ಅದರ ಮೂಲಕನೇ ಕೊಡ್ತಾ ಇರುವಂತಹದ್ದು ಪೋವರ್ಟಿ ಎಲಿವೇಶನ್ ಪ್ರೋಗ್ರಾಮ್. ಇವತ್ತು ದೇಶದಲ್ಲಿ ಬಡತನದಲ್ಲಿ 128 ದೇಶಗಳ ಪೈಕಿ ನಮ್ದು 108ರಲ್ಲಿದೆ. ಅದರ ಬಗ್ಗೆ ನಿಮ್ಗೇನು ತಕರಾರು? ಅದರ ಬಗ್ಗೆ ನಿಮ್ಗೇನು? ಪೋವರ್ಟಿ ಎಲಿವೇಶನ್ ಬಗ್ಗೆ ನೀವು ಯಾಕೆ ಮಾತಾಡುವುದಿಲ್ಲ? ನೀವು ಇವತ್ತು ರಾಜ್ಯದಲ್ಲಿ ಜನರನ್ನ ವಿನಾಕಾರಣ ಅವರ ಹೊಟ್ಟೆಗೆ ಹೊಡೆಯತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ವಿಚಾರಗಳು ಗೊತ್ತಿದ್ರೂ ಇವತ್ತು ಬೆಲೆ ಏರಿಕೆಗೆ ಬಿಜೆಪಿ ನೇರ ಕಾರಣ ಕೇಂದ್ರ ಸರ್ಕಾರ ಅಂತ ಗೊತ್ತಿದ್ರೂ ರಾಜ್ಯ ಸರ್ಕಾರದ 5 ಜನ ಮಂತ್ರಿಗಳು, 18 ಜನ ಎಂಪಿಗಳು ಇವತ್ತು ಬಾಯಿ ತೆರೀತಾ ಇಲ್ಲ. ಆಕ್ರೋಶ ಬಿಜೆಪಿಯ ಎಂಪಿಗಳ ವಿರುದ್ಧ, ಆಕ್ರೋಶ ಬಿಜೆಪಿಯ ಕೇಂದ್ರದ ಸರ್ಕಾರ ಮಂತ್ರಿಗಳ ವಿರುದ್ಧ. ಇದನ್ನು ಹೇಳಿ ಮೋದಿಯ ಮುಂದೆ ಹೋಗಿ ನಿಂತುಕೊಂಡು ನಮ್ಮ ಬಡವರಿಗೆ ತೊಂದರೆ ಆಗಿದೆ, ಸಾಮಾನ್ಯ ಜನರಿಗೆ ತೊಂದರೆ ಆಗಿದೆ, ಬೆಲೆ ಏರಿಕೆ ಕಡಿಮೆ ಮಾಡಿ ಅಂತ ಹೇಳುವ ಧೈರ್ಯ ಬಿಜೆಪಿಯ ಎಂಪಿಗಳಿಗೆ, ಮಿನಿಸ್ಟರ್ಗಳಿಗೆ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಮೇಲೆ ಒಂದು, ನಮ್ಮ ರಾಜ್ಯದಲ್ಲಿ ಇವತ್ತು ಈ ಕಾರಣ ದುಸ್ಥಿತಿಗೆ ಮತ್ತು ಬೆಲೆ ಏರಿಕೆಗೆ ನೇರ ಕಾರಣ ಬಿಜೆಪಿ. ಹಾಗಾದರೆ ಜನಾಕ್ರೋಶ ಬಿಜೆಪಿ ವಿರುದ್ಧ 17 ತಾರೀಕಿಗೆ ಬೆಂಗಳೂರು, ತದನಂತರ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ ಕಾಂಗ್ರೆಸ್ ಸಂಘಟನೆ ಮಾಡ್ತದೆ. ಮಂಗಳೂರಿನಲ್ಲಿಯೂ 22ಗೆ, ಉಡುಪಿಯಲ್ಲಿಯೂ 22ಕ್ಕೆ ಮಾಡಬೇಕಂತ ತೀರ್ಮಾನ ಮಾಡಿದ್ದೇವೆ. ಬೃಹತ್ತಾದಂಥ ಪ್ರತಿಭಟನೆ ಮಾಡುವ ಮೂಲಕ ಬಿಜೆಪಿಗೆ ತಕ್ಕ ಉತ್ತರವನ್ನು ನಾವು ಕೊಡಲಿಕ್ಕೆ ಸಿದ್ಧರಿದ್ದೇವೆ. ಬಿಜೆಪಿಯವರು ಯಾವುದೇ ವೇದಿಕೆಗೆ ಬರಲಿ, ಬೆಲೆ ಏರಿಕೆ ಎಲ್ಲಿಂದ ಯಾವ ಮೂಲದಿಂದ ಆಯಿತು ಅಂತ ಹೇಳಿ ನಾನು ಅವರನ್ನ ಓಪನ್ ವೇದಿಕೆ ಕರೀತೀನಿ. It's a challenge. ಬನ್ನಿ, ನಾವು ನೀವು ಚರ್ಚೆ ಮಾಡೋಣ. ಜನರ ಕೈಗೆ ದುಡ್ಡು ಕೊಟ್ಟವರು ಯಾರು? ಜನರ ಕೈಗೆ ಆರ್ಥಿಕವಾಗಿ ಸಬಲತೆ ಕೊಟ್ಟವರು ಯಾರು? ಬಡತನಕ್ಕೆ ಸ್ಪಂದನೆ ಮಾಡಿದವರು ಯಾರು? ನೀವು ಇವತ್ತು ಬಿಜೆಪಿಯ ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆ ಬಗ್ಗೆ ಗೇಲಿ ಮಾಡ್ತೀರಿ.
ಗೇಲಿ ಮಾಡ್ತೀರಿ ಮತ್ತು ಅದನ್ನು ಸ್ವೀಕಾರ ಮಾಡ್ತೀರಿ. ಮತ್ತು ಯಾವ ಸರ್ಕಾರ ನಿಮ್ಮ ಸಹಾಯಕ್ಕೆ ಬಂದಿದ ಅದರ ವಿರುದ್ಧ ಧಿಕ್ಕಾರ ಮಾಡಿಸ್ತೀರಿ. ಯಾವ ತತ್ವ? ದ್ವಂದ್ವ ನೀತಿ ಯಾಕೆ? Come out with white paper. ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರ ಕಾರಣನೋ ರಾಜ್ಯ ಸರ್ಕಾರ ಕಾರಣನೋ? Come with white paper. ಬರಲಿ, ಚರ್ಚೆಗೆ ಬರಲಿ, ನಿಮ್ಮ ಅಂಕಿಅಂಶ ತನ್ನಿ, ಚರ್ಚೆ ಮಾಡೋಣ. ಹಾಗಾಗಿ ಇದೊಂದು ಬರೇ ಒಂದು ಪೊಳ್ಳುತನದ, ಸ್ವಂತ ಬಿಜೆಪಿಯ ಉಳಿವಿಗಾಗಿ ಮಾಡುವ ಆಕ್ರೋಶದ ಒಂದು ಕಾರ್ಯಕ್ರಮನೇ ಹೊರತು ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಅಂತೇಳಿ ಜನರಿಗೆ ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ನಾವು ಕಾಂಗ್ರೆಸ್ ಸರ್ಕಾರ ನಿಮ್ಮ ಪರವಾಗಿದೆ. ನಮ್ಮ ಹೋರಾಟ ಪೆಟ್ರೋಲ್ ಡೀಸೆಲ್ ದರ ಇಳಿಕೆ ಮಾಡಬೇಕು, ಅಡುಗೆ ಅನಿಲ ದರ ಇಳಿಕೆ ಮಾಡಬೇಕು, ರಸಗೊಬ್ಬರದ ಮೇಲೆ ಮಾಡಿದ ದರ ಇಳಿಕೆ ಮಾಡಬೇಕು, ರೈತರಿಗೆ ಸಬ್ಸಿಡಿ ಕೊಡಬೇಕು ಮತ್ತು ಯಾವುದೆಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಅದೆಲ್ಲವನ್ನು ಇಳಿಸಲಿಕ್ಕೆ ಕೇಂದ್ರ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು ಮತ್ತು ಅದಕ್ಕೆ ಬೇಕಾದ ಸಬ್ಸಿಡಿಗಳನ್ನು ಕೊಡಬೇಕು. ಮತ್ತು ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿದ್ದಂಥ ತೆರಿಗೆ ಹಣ ಏನಿದೆ ಆ ರಾಜ್ಯ ಸರ್ಕಾರದ ಪಾಲನ್ನು ರಾಜ್ಯ ಸರ್ಕಾರ ಕೊಟ್ಟು ಸಹಾಯ ಮಾಡಬೇಕು. ಇದರ ಬಗ್ಗೆ ಕೇಂದ್ರದ ಮೇಲೆ ನಮ್ಮ ವಿರುದ್ಧ ನಮ್ಮ ಹೋರಾಟ ಇದೆ ಅಂತ ಹೇಳುವುದನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದದು. ಎರಡು ಮಟ್ಟಿಗೆ all the leaders have asked to give us a copy, will study and 17ಗೆ ನಾವು ಅದನ್ನು ಚರ್ಚೆ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಇನ್ನೊಂದ್ಸರಿ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಹೇಳಿ ಅವರ ಅಭಿಪ್ರಾಯ ಚರ್ಚೆ ಆಗಲಿ ಅಂತ ನಾನು ಹೇಳ್ತೀನಿ. Let it be, ಚರ್ಚೆ ಆಗಬೇಕು, ಬಿಟ್ಟು ಹೋದರೆ ಸರಿ ಮಾಡಬೇಕು, ಸರಿ ಮಾಡುವಂಥ ಅವಕಾಶಗಳು ಬರಬೇಕು ಅಂತ ನಾನು ಹೇಳೋದು. ಬಟ್ ಬೇಕಾ ಬೇಡ ಅಂತ ಹೇಳೋದ್ರ ಬಗ್ಗೆ ಬಿಜೆಪಿ ಅವರು ಸ್ಪಷ್ಟತೆ ಯಾಕಿಲ್ಲ ನಾನು ಕೇಳ್ತೀನಿ. ನಮ್ಮದು ಸ್ಪಷ್ಟತೆ ಇದೆ. That's why the government accepted the report. ನೀವು ಆ ಸ್ಪಷ್ಟತೆಗೆ ಬನ್ನಿ. ಈಗ 6.30 ಕೋಟಿ ಜನರಲ್ಲಿ 6.30 ಕ್ರೋರ್ಸ್ ಪೀಪಲಲ್ಲಿ 5.98 crores people are involved. ಅಭಿಪ್ರಾಯ ಕೊಟ್ಟಿದ್ದಾರೆ, ಅದರ ಅಂಕಿಅಂಶ ಇದೆ, ಲಾಂಗ್ ಪೀರಿಯಡ್ ತಗೊಂಡಿದ್ದಾರೆ both the government, Congress as well BJP. ನನಗೆ ಇನ್ನೊಂದು ಹೇಳಲಿಕ್ಕಿದ್ದದ್ದು, ತರಕಾರಿ ಸಿಗುವುದಿಲ್ಲ, ಆ ಮೂಲಭೂತ ಅವಶ್ಯ ವಸ್ತುಗಳು ಸಿಗುವುದಿಲ್ಲ. ಹಾಗಾಗಿ ನೀವು ಇವತ್ತು ಏರಿಕೆ ಮಾಡುವಂತಹದ್ದು, ಏರಿಕೆಗೆ ಮೂಲ ಕಾರಣನೇ ಬಿಜೆಪಿ. ಇವತ್ತು ಪೆಟ್ರೋಲ್ ಡೀಸೆಲ್ ಬಗ್ಗೆ ನೀವು ಮಾತಾಡ್ತೀರಿ. 1 ಲೀಟರ್ ಪೆಟ್ರೋಲಿಗೆ 60 ರೂಪಾಯಿ ಸುಂಕ ಇದೆ, ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. 1 ಲೀಟರ್ ಡೀಸೆಲಿಗೆ 48 ರೂಪಾಯಿ ನೇರವಾಗಿ ಬಿಜೆಪಿಗೆ ಹೋಗ್ತಾ ಇದೆ, ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ಇದನ್ನು ಕಡಿಮೆ ಮಾಡ್ಲಿಕ್ಕೆ ಹೇಳಿ ಅಲ್ವಾ ಮೋದಿ ಅವರ ಹತ್ರ?
ಜನಪರ ಹೇಳ್ತೀರಿ, ರೈತರ ಪರ ಹೇಳ್ತೀರಿ, ಯುವಕರ ಪರ ಹೇಳ್ತೀರಿ, ಎಲ್ಲ ರೀತಿಯ ಕಾನೂನುಗಳಲ್ಲಿ ಯುವಕರನ್ನ ತೊಂದರೆ ಮಾಡ್ತೀರಿ, ರೈತರಿಗೆ ಕರಾಳ ಕಾನೂನುಗಳನ್ನು ತರ್ತೀರಿ. ರೈತರಿಗೆ ಇವತ್ತು ಏನೋ ತೊಂದರೆ ಮಾಡಿದಿದ್ರೆ ರೈತರಿಗೆ ಬೇಕಾದಂಥ ಹಿಂಡಿ ಮತ್ತು ಮೂಲಭೂತ ಏನು ಪದಾರ್ಥಗಳಿದ್ದಾವೆ, ರೈತರ ದನಕರುಗಳಿಗೆ ಸಾಕಲಿಕ್ಕೆ ಪೆಸ್ಟಿಸೈಡ್ ಇರ್ಬೋದು ಅಥವಾ ರೈತರ ಬೆಳೆಗಳಿಗೆ ಬೇಕಾದಂಥ ರಸಗೊಬ್ಬರ ಇರ್ಬೋದು, ಇದ್ರ 8% ಇದ್ದದ್ದು 18% ಮಾಡಿದ್ದೀವಿ. ಏರಿಕೆಯ ಮೂಲವಾದಿಗಳೇ, ಮೂಲಸ್ಥಾನಗಳೇ ನಿಮ್ಮದು. ಹಾಗಾಗಿ ನಿಮ್ಮ ಪ್ರತಿಭಟನೆಯ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳಿ. ನೀವು ನಿಮ್ಮ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡಬೇಡಿ, ಜನರಿಗೋಸ್ಕರ ಹೋರಾಟ ಮಾಡಿ. ಜನಸಾಮಾನ್ಯರ ಭಾವನೆಗಳನ್ನು ಅರಿತು ನೀವು ಜನರಿಗೆ ಸಹಾಯ ಮಾಡಿ ಅಂತ ಹೇಳುವುದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ನಿಮ್ಮ ಇವತ್ತಿನ ಬೆಲೆ ಏರಿಕೆ, ನಾವು ಬೆಲೆ ಏರಿಕೆ ಮಾಡಿದ್ದೀರಿ ಕಾಂಗ್ರೆಸ್ನವರು ಅಂತ ನೀವು ಎಲ್ಲಿಯೂ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದೀರಿ. ನಾವು ಬೆಲೆ ಏರಿಕೆ ಮಾಡಿದ ಎಲ್ಲಿ? ಇಡೀ ರಾಜ್ಯದಲ್ಲಿ ಬಜೆಟ್ ಮಂಡನೆ ಮಾಡಿದಾಗ ಒಂದೇ ಒಂದು ಜನಸಾಮಾನ್ಯರಿಗೆ ದಿನಬಳಕೆಯ ವಸ್ತುಗಳ ಮೇಲೆ ಒಂದು ಪೈಸೆಯನ್ನು ಟ್ಯಾಕ್ಸ್ ಅನ್ನು ಹಾಕಿ ಜಾಸ್ತಿ ಮಾಡಿಲ್ಲ. ಜನಸಾಮಾನ್ಯರಿಗೆ ಬೇಕಾದ ಅವಶ್ಯ ವಸ್ತುಗಳ ಮೇಲೆ ಒಂದೇ ಒಂದು ರೂಪಾಯಿ ಟ್ಯಾಕ್ಸ್ ಅನ್ನು ಹಾಕದೆ ಜನರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಿದ್ರೆ ಅದು ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರ. ಅದು ಮಾತ್ರ ಅಲ್ಲ, ಇವತ್ತು ರೈತರಿಗೆ ಹಾಲಿನ ದರ 4 ರೂಪಾಯಿ ಜಾಸ್ತಿ ಮಾಡಿರ್ತಕ್ಕಂಥ, ನೀವು ಮಾತಾಡೋದು ಹಾಲಿನ ದರಕ್ಕೆ ತಾನೇ, ಅದು ನೇರವಾಗಿ ಇವತ್ತು ರೈತರಿಗೆ ಕೊಡುವಂಥ ಕೆಲಸ ಮಾಡಿದ್ದೀವಿ ನಾವು. ರೈತರ ಹಿತಕ್ಕಾಗಿ ರೈತರಿಗೆ ಬೇಕಾದಂತಹ ತಿಂಡಿ ತಿನಿಸುಗಳ ಮತ್ತು ಬೇರೆ ಬೇರೆ ಅವರಿಗೆ ಬೇಕಾದಂಥ ಹಿಂಡಿ ಇರ್ಬೋದು, ಅವಶ್ಯ ವಸ್ತುಗಳು, ಅದರ ರೇಟ್ ಜಾಸ್ತಿ ಆಗುವುದರ ಬಗ್ಗೆ ಮಾತಾಡಿದ್ದೇವೆ, ಅವರಿಗೆ ಸಹಾಯ ಮಾಡಿದ್ದೇವೆ ಹೊರತು ಬೇರೆ ಯಾವ ಕಾರಣಕ್ಕೂ ನಾವು ಬೆಲೆ ಏರಿಕೆಯನ್ನು ಮಾಡಿಲ್ಲ. ಮೂಲಕನೇ ರಾಜ್ಯದ ಜನತೆಯ ಪಲ್ಸನ್ನು ತಿಳಿದು ಅವರ ಅವಶ್ಯಕತೆಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಇದೊಂದು ದೊಡ್ಡ ದಾರಿ ಆಗ್ತದೆ ಅಂತ ನಾನಂತೂ ಭಾವಿಸಿಕೊಂಡಿದ್ದೇನೆ.
ಈಗ ಬಿಜೆಪಿ ಮಾತ್ರ.
ದೂರ ದೂರದ ಊರುಗಳಿಗೆ ಹೋಗಿರ್ತಾರೆ, ಮನೆಯಲ್ಲಿ ಬಂದಾಗ ಯಾರಿದ್ದಾರೆ ಅಷ್ಟು ಕೊಡ್ತಾರೆ. ನಮ್ಮ ಮಂಗಳೂರಿನಲ್ಲಿರುವಷ್ಟೇ ಸಂಖ್ಯೆ ಕೆನಡಾದಲ್ಲಿದೆ.
ನಿಮ್ಮ ನಿರೀಕ್ಷೆ ಎಷ್ಟಿತ್ತು?
We are ಮತ್ತು ಕೆಲವರು ಜಾತಿ ಹೇಳುವಾಗ ನಮ್ಮಲ್ಲಿ ಸಬ್ ಸೆಕ್ಟ್ಗಳಿದ್ದಾವೆ, ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಇರ್ತಾರೆ. ನಾವು ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರಿಗೆ ಹೋದರೆ ಅಲ್ಲಿ they follow Christianity. ಮೂಲ ದಾಖಲೆಗಳಲ್ಲಿ ಅವರು SC ಅಥವಾ ಮಾದಿಗ ಆ ಒಂದು ಜಾತಿಯನ್ನು ಹೊತ್ತುಕೊಂಡಿರ್ತಾರೆ. ಹಾಗಾಗಿ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು. ಬಟ್ ನಮಗೂ ತಿಳಿದಿದೆ ಈಗ ಎಲ್ಲಿ ಯಾವ ಸ್ಥಿತಿಯಲ್ಲಿದ್ದಾರೆ ನಮ್ಮ ಸಮುದಾಯ, ಹೇಗಿದೆ. We said 2.3% ನಮ್ದು ಇದ್ದದ್ದು ಸಾಧಾರಣ ಅಷ್ಟೇ ಬಂದ್ಬಿಟ್ಟು.
ಇದು ಮೀಸಲಾತಿ ಮೇಲೆ ಪ್ರಭಾವ ಬೀರುವುದಿಲ್ಲ. ಅಂದರೆ ಈಗ ಅಲ್ಪಸಂಖ್ಯಾತ ಇದರಲ್ಲಿ ಮೀಸಲಾತಿ ಸಿಗ್ತಿರುವ ಕಾರಣ ಒಂದು ವೇಳೆ ಜಾಸ್ತಿ ಬಂದರೆ, ಅಂದರೆ ಬಹುಸಂಖ್ಯೆ ಇದು ಮೀಸಲಾತಿಯ ಮೇಲೆ ಪ್ರಭಾವ ಬೀರುವುದಿಲ್ಲ ಅಂತ.
ಜಾಸ್ತಿ ಬಂದರೆ ಅದು ಸರ್ಕಾರ ತೀರ್ಮಾನ ತಗೊಳ್ಬೇಕು. ಅದು ಏನು ಮಾಡ್ತಾರೋ ಗೊತ್ತಿಲ್ಲ, ಈಗ ಮುಂದಕ್ಕೆ ಅದನ್ನು ತೀರ್ಮಾನ. I will come back to you with ನಮ್ಮ ಸಮುದಾಯದ ಬಗ್ಗೆ ಕೂಡ I will come up with US ಜನ ಇದು ಏನೋ ಎಲಾಬ್ರೇಟ್ ಅದನ್ನು ಪ್ರೆಸ್ ಕಾನ್ಫರೆನ್ಸಿಗೆ ಬರ್ತೀನಿ. I let one report will get it. ಕೈಯಲ್ಲಿ ರಿಪೋರ್ಟ್ ಸಿಗಲಿ ನಮಗೆ, ಆವಾಗ ನಿಮ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ.
ಯಾವಾಗ ಸರ್ ಪಬ್ಲಿಕ್ ಮಾಡಿ ರಿಪೋರ್ಟ್?
17ಗೆ ಅಕ್ಸೆಪ್ಟ್ ಆದರೆ then it will be in public domain. ನಮಗೂ ನಿಮಗೂ ಕಾಪಿ ತಗೊಳ್ಬೋದು. So 17th is the bottle ನಾವು presented and they deferred for a reason that it should be studied and will and come back ಅಂತ ಮಂತ್ರಿಗಳು ಕೇಳಿದ್ದಾರೆ. 17ಕ್ಕೆ ಕೊಟ್ಟರೆ ಯಾವುದು ಬರೋದಿಲ್ಲ ಅಂತ ಒಂದು ಹೇಳಿದ್ದಾರೆ ಕೆಲವರು. ನಾನು ಇನ್ನೊಂದು ನಮ್ಮ ಹೇಳಲೇಬೇಕಾಯ್ತು ಅನಿವಾರ್ಯ. ಮೊಹಮ್ಮದ್ ಶರೀಫ್ ಅಂತ ನಮ್ಮ ರಿಕ್ಷಾ ಡ್ರೈವರು ಮುಲ್ಕಿ ಕೊಲ್ನಾಡಿನಲ್ಲಿ ಸುಮಾರು 35 ವರ್ಷಗಳಿಂದ ರಿಕ್ಷಾ ಚಾಲಕರಾಗಿ ಸ್ನೇಹಜೀವಿಯಾಗಿ ಬಹಳ ಉತ್ತಮ ಒಬ್ಬ ಚಾಲಕರನ್ನು ಇತ್ತೀಚೆಗೆ ಅವರ ರಿಕ್ಷಾವನ್ನು ಬಾಡಿಗೆಗೆ ಅಂತ ಪಡೆದು ಕೇರಳ ರಾಜ್ಯಕ್ಕೆ ಮಂಜೇಶ್ವರ ಏರಿಯಾಕ್ಕೆ ಕೊಂಡೋಗಿ ಅವರನ್ನ ಕೊಲೆ ಮಾಡಿ ಬಾವಿಗೆ ಎಸೆದಿರ್ತಕ್ಕಂಥ ಪ್ರಕರಣ ನಡೆದಿದೆ. ನಾವು ಇದನ್ನು ಈಗ ಖಂಡನೆ ಮಾಡಿದ್ದೀವಿ, ಪೊಲೀಸವರಿಗೆ ಅಧಿಕಾರಿಗೆ ಒತ್ತಡ ಮಾಡಿದ್ದೀವಿ, ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದೀವಿ ಮತ್ತು ಇದೊಂದು ಕೊಲೆನೇ ಆಗಿದೆ ಅಂತ ಹೇಳಿದ್ದೆವು. ಈಗ ಕೊಲೆ ಅಂತ ಪ್ರೂವ್ ಆಗಿದೆ. 3 ದಿವಸದ ಒಳಗಡೆ ಪೊಲೀಸರು ಒಬ್ಬ ಅಭಿಷೇಕ್ ಶೆಟ್ಟಿ ಅಲ್ಲ ಅವರನ್ನ ಬಂಧನ ಮಾಡಿದ್ದಾರೆ ಮತ್ತು ಕೊಲೆಗೆ ಕೊಟ್ಟಂತ ಪೊಲೀಸ್ ವರದಿಗಳ ಪ್ರಕಾರ ನಾನು ನೋಡಿದಂಥದ್ದು ಬಹಳ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಒಬ್ಬ ರಿಕ್ಷಾ ಚಾಲಕರನ್ನು, ಆ ರಿಕ್ಷಾ ಚಾಲಕ ಎಂಬ ಕಾರಣಕ್ಕಾಗಿ, ಸುಲಭದಲ್ಲಿ ಸಿಗ್ತಾನೆ ಎಂಬ ಕಾರಣಕ್ಕಾಗಿ ಅವನ ರಿಕ್ಷಾದಲ್ಲಿ ಬಲಾತ್ಕಾರವಾಗಿ ಕರೆದುಕೊಂಡು ಹೋಗಿ ನಮ್ಮ ಟೋಲ್ ಗೇಟ್ನ ಹೊರಗಡೆ ಕೊಂಡೋಗಿ ಈ ರೀತಿಯ ಕೃತ್ಯ ನಡೆಸಿದ್ದನ್ನು ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷನಾಗಿ ಇದನ್ನು ತೀವ್ರವಾಗಿ ಖಂಡನೆ ಮಾಡ್ತೀವಿ. ಮತ್ತು ಇದು ಪ್ರಕರಣವನ್ನು ಭೇದಿಸಿದಂಥ ಪೊಲೀಸರಿಗೆ, ಕೇರಳ ಮತ್ತು ಕರ್ನಾಟಕ ಪೊಲೀಸರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇಲ್ದಿದ್ರೆ ನೀರಲ್ಲಿ ಮುಳುಗಿ ಸತ್ತಿದ್ದ ಅಂತ ಹೇಳ್ತಿದ್ರು. ಇವತ್ತು ಈ ಪ್ರಕರಣ ಭೇದಿಸಿದ್ದೀರಿ, ನಾನು ಪೊಲೀಸಿಗೆ ಶಬ್ಬಾಸ್ ಅಂತೇನೆ. ಆದರೆ ಇದು ಇಲ್ಲಿಗೆ ನಿಲ್ಬಾರದು. ಒಬ್ಬ ರಿಕ್ಷಾ ಚಾಲಕನಿಗೆ ಇವತ್ತು ರಾತ್ರಿ ವೇಳೆ ಬಾಡಿಗೆ ಮಾಡ್ತಕ್ಕಂಥ ಅವಕಾಶ ಇಲ್ಲ, ಕಾನೂನಲ್ಲಿ ಅವಕಾಶ ಇದೆ. ಈ ರೀತಿ ಕೃತ್ಯಗಳು ಆಗುವಂಥ ಸಂದರ್ಭಗಳು ಇದೊಂದು ಬಹಳ ಗಂಭೀರವಾದಂಥ ವಿಚಾರ. ಈ ವಿಚಾರದ ಬಗ್ಗೆ ನಮ್ಮ ರಿಕ್ಷಾ ಚಾಲಕ ಸಂಘಟನೆಯಿಂದ ಈಗಾಗಲೇ ಪೊಲೀಸ್ ಕಮಿಷನರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಮತ್ತು ಇಲ್ಲಿ ಮಂಗಳೂರು ನಗರದಲ್ಲಿ ಎಲ್ಲ ರಿಕ್ಷಾ ಚಾಲಕರಿಗೆ ರಾತ್ರಿ ವೇಳೆ ಇಂಥ ಘಟನೆಗಳು ಸಂಭವಿಸಿದಂತೆ ಪೊಲೀಸರು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು.
ಯಾವ ರೀತಿ ಮಾಡ್ತಾರೋ ಅದು ಪೊಲೀಸರ ಜೊತೆ ನಾವು ಸಹಕಾರ ಮಾಡಲಿಕ್ಕೆ ರೆಡಿ ಇದ್ದೇವೆ. Whether they are giving identification ತೊಗೊಂಡು ಬಿಡಬೇಕೋ, ಏನು ಮಾಡಬೇಕು, ಅದರ ಬಗ್ಗೆ ನಾವು ಸಿದ್ಧರಿದ್ದೇವೆ ಪೊಲೀಸರ ಜೊತೆ. ಆದರೆ ಈ ರೀತಿಯ ತೊಂದರೆಗಳು ಆಗದಂತೆ ಕ್ರಮ ವಹಿಸಿಕೊಳ್ಬೇಕು. ಮತ್ತು ತೀರುವಾದಂಥ ಕುಟುಂಬಕ್ಕೆ, ಮೃತರಾದ ಒಬ್ಬ ರಿಕ್ಷಾ ಚಾಲಕ, ಅವನ ಕುಟುಂಬಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ, ನಮ್ಮ ಕರ್ನಾಟಕ ಮತ್ತು ಕೇಂದ್ರ ಸರ್ಕಾರಗಳು ಆ ಕುಟುಂಬಕ್ಕೆ ಸಹಾಯವನ್ನು ಮಾಡಬೇಕು ಅಂತ ಹೇಳುವುದನ್ನು ನಾನು ಈ ಮೂಲಕ ತಮ್ಮ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ನಾನು ಕೂಡ ಮುಖ್ಯಮಂತ್ರಿಗಳಿಗೆ ಅವರ ಕುಟುಂಬದವರಿಗೆ ರಿಕ್ಷಾ ಚಾಲಕರನ್ನ ಕರ್ಕೊಂಡು ಹೋಗಿ, ಆ ಕುಟುಂಬಕ್ಕೆ, ಬಡ ಕುಟುಂಬ ಇದೆ, ಒಬ್ಬ ರಿಕ್ಷಾ ಚಾಲಕ ದುಡಿತಾನೆ ಅಂತಾದರೆ ರಾತ್ರಿ ವೇಳೆ ಬಂದು ಅವನಷ್ಟು ಒಳ್ಳೆಯ ಪ್ರಾಮಾಣಿಕ ಒಬ್ಬ ಚಾಲಕ ಬೇರೆ ಯಾರು ಇರಲಿಲ್ಲ. ನಮಗೆಲ್ಲರಿಗೂ ಅವನ ಮೇಲೆ ಸಹಾನುಭೂತಿ ಇದೆ. ಒಬ್ಬ ಉತ್ತಮ, ಯಾವುದೇ ಕೃತ್ಯದಲ್ಲಿ ಭಾಗಿಯಾಗದಂಥ ಚಾಲಕನ ಈ ರೀತಿಯ ಭೀಕರವಾದ ಕೊಲೆ ಆಗಿದೆ ಅಂದರೆ ಇದು ಯಾರಿಗೂ ಸಹಿಸಲು ಅಸಾಧ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ.